ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಒಂದು Co-Operative Bank ನಲ್ಲಿ ನೇಮಕಾತಿ ಆರಂಭವಾಗಿವೆ, ಅದ್ರ ಬಗ್ಗೆ ಹೇಳ್ತೀನಿ. Co-Operative Bank ನೇಮಕಾತಿ, ಇಲ್ಲಿ ಸಹಾಯಕ ಹುದ್ದೆಗಳು ಮತ್ತು ಸೆಕ್ಯೂರಿಟಿ ಗಾರ್ಡು ಹಾಗೂ ಚಾಲಕ ಹುದ್ದೆಗಳು ಕರೆದಿದ್ದಾರೆ. ಟೆಂತ್ ಪಾಸ್ ಅಥವಾ ಫೇಲ್ ಆದವರು ಅಥವಾ ಪದವಿ ಪಾಸ್ ಆದವರು ಅಪ್ಲೈ ಮಾಡಬಹುದಾಗಿದೆ. ಕನ್ನಡವನ್ನು ಓದಲು ಮತ್ತು ಬರೆಯಲು ಬಲ್ಲವರಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂದರೆ the Rajajinagar cooperative bank limited, Bengaluru ಅಂತೇಳಿ. ಇದರಲ್ಲಿ ಹುದ್ದೆಗಳು ಖಾಲಿವೆ. ಇದರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೂ ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಇದು ವಿಷಯಕೋಣ. ಇದು the Rajajinagar cooperative bank limited, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. W W dot R C B L dot co ಅಂತಿದೆ. ಇದನ್ನು ವಿಡಿಯೋ ಕೆಳಗಡೆ ಲಿಂಕಲ್ಲಿ ಕೂಡ ಕೊಟ್ಟಿದ್ದೀನಿ. ಹಾಗೂ ಇದರ ಬಗ್ಗೆ ನೋಟಿಫಿಕೇಶನ್ ಇದೆ, ಅದನ್ನು ಕೂಡ ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡ್ಕೋಬೋದು. ಇಲ್ಲಿ ರಿಕ್ರೂಟ್ಮೆಂಟ್ ಅಂದ್ರೆ ನೇಮಕಾತಿ ಆರಂಭವಾಗಿವೆ. ಇವಾಗ ಫಸ್ಟ್ ಒಂದು ಶಾರ್ಟಾಗಿ ಹೇಳ್ತೀನಿ ಮಾಹಿತಿ ಅದನ್ನು, ಆಮೇಲೆ ನಿಮಗೆ ಇಲ್ಲಿ ನೋಟಿಫಿಕೇಶನ್ ಇದೆ, ಇದನ್ನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಆಸಕ್ತಿ ಅಭ್ಯರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆದಾಗ ನೋಡಿ. ಹಾಗೂ ನಿಮಗೆ ಕೊನೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಮಿತ್ರರಿಗೂ ಇದನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ. ಇದು ರಾಜಾಜಿನಗರ Co-Operative Bank ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಹೆಸರು ಬಂದ್ಬಿಟ್ಟು Rajajinagar cooperative bank limited, Rajajinagar co-op co-op bank ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಹದಿಮೂರು ಇವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಿನಲ್ಲಿದೆ. ಪೋಸ್ಟ್ ಹೆಸರು ಸಹಾಯಕ ಖಾತೆ ಅಧಿಕಾರಿ ಮತ್ತು ಭದ್ರತಾ ಸಿಬ್ಬಂದಿ ಹಾಗೂ ಚಾಲಕ ಹುದ್ದೆಗಳು ಇವೆ. ಸ್ಯಾಲ್ರಿ ಬಂದ್ಬಿಟ್ಟು ತಿಂಗಳಿಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿ ಸ್ಯಾಲ್ರಿ ಇದೆ. ಮತ್ತು ರಾಜಾಜಿನಗರ ಕೋಆಪ್ ಬ್ಯಾಂಕ್ ಖಾಲಿವರೆಗೂ ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು ನೋಡಬೇಕಂದ್ರೆ ಸಹಾಯಕ ವ್ಯವಸ್ಥಾಪಕರು, ಅಕೌಂಟೆಂಟ್ಗಳು ಎರಡು ಪೋಸ್ಟ್ ಇವೆ. ಆಮೇಲೆ ಸಹಾಯಕ ಖಾತೆ ಅಧಿಕಾರಿ, ಆಂತರಿಕ ಲೆಕ್ಕ ಪರಿ ಪರಿಶೋಧಕರು, ಕ್ಷೇತ್ರ ಅಧಿಕಾರಿ, ಮೇಲ್ವಿಚಾರಕ, ನಗದು ಮುಖ್ಯ ನಗದು ಅಧಿಕಾರಿಯಲ್ಲಿ ಐದು ಪೋಸ್ಟ್ ಖಾಲಿವೆ. ಹಾಗೂ ಕಿರಿಯ ಸಹಾಯಕದಲ್ಲಿ ಎರಡು ಪೋಸ್ಟ್ ಖಾಲಿವೆ. ಸೆಕ್ಯೂರಿಟಿ ಗಾರ್ಡ್, ವೆಹಿಕಲ್ ಡ್ರೈವರ್ ಅಂದರೆ ವಾಹನ ಚಾಲಕ ಮತ್ತು ಸೆಕ್ಯೂರಿಟಿ ಗಾರ್ಡ್ ಕೊಟ್ಟಿದ್ದಾರೆ, ಅವು ನಾಲ್ಕು ಪೋಸ್ಟ್ ಇವೆ. ರಾಜಾಜಿನಗರ ಕೋಆಪ್ ಬ್ಯಾಂಕ್ ನೇಮಕಾತಿ ಅರ್ಹತಾ ವಿವರಗಳು ಯಾವ ರೀತಿ ಇದೆ ಅಂದರೆ, ಸಹಾಯಕ ವ್ಯವಸ್ಥಾಪಕರು, ಅಕೌಂಟೆಂಟ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಸಲ್ಲಿಸುವವರು M Com, M B A, M C A ಆಗಿರಬೇಕು. ಸಹಾಯಕ ಖಾತೆ ಅಧಿಕಾರಿ, ಆಂತರಿಕ ಲೆಕ್ಕ ಪರಿಶೋಧಕರು, ಕ್ಷೇತ್ರ ಅಧಿಕಾರಿ, ಮೇಲ್ವಿಚಾರಕರು, ಮುಖ್ಯ ನಗದು ಅಧಿಕಾರಿ ಅಪ್ಲೈ ಮಾಡುವವರು B Com, B B B B M, M C A pass ಆಗಿರಬೇಕಾಗಿರುತ್ತೆ.
ಹಾಗೂ ಕಿರಿಯ ಸಹಾಯಕ ಹುದ್ದೆಗೆ ಅಪ್ಲೈ ಮಾಡೋರು B Com, B B M, B C A pass ಆಗಿರಬೇಕು. ಸೆಕ್ಯೂರಿಟಿ ಗಾರ್ಡ್ ಮತ್ತು ವೆಹಿಕಲ್ ಡ್ರೈವರ್ ಅಪ್ಲೈ ಮಾಡೋರು S S L C pass ಅಥವಾ ಫೇಲ್ ಆಗಿದ್ದರೆ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಪಾಸ್ ಆದರೂ ನಡೀತೆ, ಫೇಲ್ ಆದರೂ ನಡೀತೆ, ಅವರು ಅಪ್ಲೈ ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. Driver post ಅಪ್ಲೈ ಮಾಡೋರು ಚಾಲಕದ ಲೈಸೆನ್ಸ್ ಇರಬೇಕಾಗಿರುತ್ತೆ. ಇನ್ನು ವಯಸ್ಸಿನ ಮಿತಿ ನೋಡಬೇಕಂದ್ರೆ ರಾಜಾಜಿನಗರ Co-Operative Bank ಲಿಮಿಟೆಡ್ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಕೊಟ್ಟಿದ್ದಾರೆ. ಮೂವತ್ತೈದು ವರ್ಷ ಒಳಗಿನವರು ಅಪ್ಲೈ ಕೂಡ ಮಾಡಬಹುದಾಗಿದೆ. ಇನ್ನು ವಯಸ್ಸಿನ ವಿಶ್ರಾಂತಿ ಅಂದರೆ ವಯೋಮಿತಿ ನೋಡಬೇಕಂದ್ರೆ ಸಡಲಿಕೆ ಕೊಟ್ಟಿದ್ದಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಲಿಕೆ ಇದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಸಡಲಿಕೆ ಇದೆ. ಹಾಗೂ ಇನ್ನು ರಾಜ ರಾಜಾಜಿನಗರ Co-Operative Bank ಸಂಬಳ ನೋಡಬೇಕಂದ್ರೆ ವೇತನ ಬಂದ್ಬಿಟ್ಟು ಸಹಾಯಕ ವ್ಯವಸ್ಥಾಪಕರ ಅಕೌಂಟೆಂಟ್ಗಳು, ಸಹಾಯಕ ಶಾಖೆ ಅಧಿಕಾರಿ, ಆಂತರಿಕ ಲೆಕ್ಕ ಪರಿಶೋಧಕರು, ಕ್ಷೇತ್ರ ಅಧಿಕಾರಿ ಮತ್ತು ಮೇಲ್ವಿಚಾರಕರ ಹುದ್ದೆಗೆ ಅಧಿಕಾರಿಯವರು ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಕಿರಿಯ ಸಹಾಯಕ ಹುದ್ದೆಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಸ್ಯಾಲ್ರಿ ಇದೆ. ಸೆಕ್ಯೂರಿಟಿ ಗಾರ್ಡು ಮತ್ತು ವೆಹಿಕಲ್ ಡ್ರೈವರ್ಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಐವತ್ತರಿಂದ ಮೂವತ್ತೇಳು ಸಾವಿರದ ಒಂಬತ್ತು ರೂಪಾಯಿ ಇದೆ. ಇನ್ನು ಇದನ್ನು ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂದ್ರೆ ಇದು ಆಫ್ಲೈನ್ ಮುಖಾಂತರ ಅರ್ಜಿಯಾಗಿದೆ. ಕೊಟ್ಟಿದ್ದಾರೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ಸ್ವರೂಪದ ಮೂಲಕ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು ಅರ್ಜಿಯನ್ನು ಮುಖ್ಯ ಸದೃಢೀಕರಿಸಿದ ದಾಖಲಾತಿಗಳೊಂದಿಗೆ ಮುಖ್ಯ ವ್ಯವಸ್ಥಾಪಕ, ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು ಜೀರೋ ಮೂರು ಆರು, Rajajinagar cooperative bank limited, Rajajinagar post office, Rajajinagar, Bengaluru ಐದು ಆರು ಜೀರೋ ಜೀರೋ ಒಂದು ಜೀರೋಗೆ ಹದಿನಾಲ್ಕು ಜುಲೈ ಅಥವಾ ಮೊದಲು ಅದಕ್ಕಿಂತ ಮುಂಚೆ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಹಾಗೂ ರಾಜಾಜಿನಗರ Co-Operative Bank ಸಹಾಯಕ ಖಾತೆ ಅಧಿಕಾರಿ ಸೆಕ್ಯೂರಿಟಿ ಗಾರ್ಡ್ ಉದ್ಯೋಗ ಎರಡು ಸಾವಿರದ ಇಪ್ಪತ್ತು ಅರ್ಜಿಲು ಕೆಲವು ಕ್ರಮ ಕೊಟ್ಟಿದ್ದಾರೆ. ಇವೆಂದರೆ ಮೊದಲನೇದಾಗಿ ರಾಜಾಜಿನಗರ Co-Operative Bank ನೇಮಕಾತಿ ಅಧಿಸೂಚನೆ ಮೂಲಕ ಸಂಪೂರ್ಣವಾಗಿ ಹೋಗಿ ಅಲ್ಲಿ ಅಭ್ಯರ್ಥಿ ಮಾಡೋದನ್ನು ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ಆಮೇಲೆ. ಹಾಗೂ ಡಾಕ್ಯುಮೆಂಟ್ಸ್ ಎಲ್ಲ ಹಚ್ಕೊಂಡು ಕೊಟ್ಟಿದ್ದಾರೆ. ಶೈಕ್ಷಣಿಕ ಅರ್ಹತೆ ಒಂದು ಫೋಟೋ ಸಾರಿ ಎರಡು ಫೋಟೋ ಹಾಗೂ ನಿಮ್ಮ ಬಯೋಡೇಟಾವನ್ನು ಹಚ್ಚಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ಇದು ಆಫೀಸಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನೋಡ ನೋಡ್ತಿರ್ಬೋದು. ಮುಖ್ಯ ಮುಖ್ಯ ವ್ಯವಸ್ಥಾಪಕ ಪೋಸ್ಟ್ ಬಾಕ್ಸ್ ಸಂಖ್ಯೆ ಆಗಲೇ ಹೇಳಿದ ರೀತಿ ಅದೇ ಅಡ್ರೆಸ್ ಇದೆ. ಇದನ್ನು ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು. ಡೇಟ್ ನೋಡಬೇಕಂದ್ರೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅರ್ಜಿ ಸ್ಟಾರ್ಟ್ ಆಗಿವೆ. ಕೊನೆಯ ದಿನಾಂಕ ಹದಿನಾಲ್ಕು ಜುಲೈ, ಅಂದರೆ ಇವತ್ತು ಎಷ್ಟು ಮೂರು ತಾರೀಕು, ಇನ್ನು ಇನ್ನು ಹದಿಮೂರು ದಿನ ಇದೆ, ಅದರೊಳಗೆ ನೀವು ಅಪ್ಲೈ ಮಾಡ್ಬೋದು ಇದಕ್ಕೆ. ಇವಾಗ ನೋಟಿಫಿಕೇಶನ್ ನೋಡೋಣ. ನೋಟಿಫಿಕೇಶನ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, the Rajajinagar co-op bank limited ಅಂತ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಖಾಲಿ ಇರುವ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮೊದಲನೆಯದಾಗಿ ಸಹಾಯಕ ವ್ಯವಸ್ಥಾಪಕರು ಲೆಕ್ಕಿಗರನ್ನು ಕೊಟ್ಟಿದ್ದಾರೆ.
ಸಹಾಯಕ ವ್ಯವಸ್ಥಾಪಕರು ಮತ್ತು ಲೆಕ್ಕಿಗರು ಅಂತ ಕೊಟ್ಟಿದ್ದಾರೆ. ಎರಡು ಹುದ್ದೆಗಳಿವೆ. ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, ಹಿಂದುಳಿದ ವರ್ಗದವರಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಲವತ್ತು ವರ್ಷ. ಇನ್ನು ಅರ್ಹತೆ ನೋಡಬೇಕಂದ್ರೆ ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕನಿಷ್ಠ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದು M Com, M B A, M C A ಸ್ನಾತಕೋತ್ತರ ಪದವಿ ಪಡೆದಿರಬೇಕು ಕೊಟ್ಟಿದ್ದಾರೆ. ಹಾಗೂ ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿ ಸ್ಯಾಲ್ರಿ ಇದೆ. ಜೊತೆಗೆ ಸರ್ಕಾರಿ ನೌಕರರಿಗೆ ಅನ್ವಯವಾಗುವಂತೆ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಮತ್ತು ನಗರ ಸಾರಿಗೆ ಭತ್ಯೆಯನ್ನು ಕೊಡಲಾಗುವುದು ಕೊಟ್ಟಿದ್ದಾರೆ. ಆಮೇಲೆ ಸಹಾಯಕ ಲೆಕ್ಕಾಧಿಕಾರಿ, ಆಂತರಿಕ ಲೆಕ್ಕ ಪರಿಶೋಧಕರು, ಕ್ಷೇತ್ರಾಧಿಕಾರಿ, ಮೇಲ್ವಿಚಾರಕರು ಹುದ್ದೆಗೆ ಅಧಿಕಾರಿ ಇವು ಐದು ಪೋಸ್ಟಿವೆ. ಸಾಮಾನ್ಯ ವರ್ಗ ಮೂವತ್ತೈದು, ಆಮೇಲೆ ಹಿಂದುಳಿದವರಿಗೆ ಮೂವತ್ತೆಂಟು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತು ವರ್ಷ ವಯೋಮಿತಿ ಇದೆ. Education B Com, B B M, M C A ಪದವಿ ಪಾಸಾಗಿರಬೇಕು ಕೊಟ್ಟಿದ್ದಾರೆ. ಇದು ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಇದು ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರ ರೂಪಾಯಿ ಆರುನೂರು ರೂಪಾಯಿ ಸ್ಯಾಲ್ರಿ ಇದೆ ಇದು. ಇದಕ್ಕೂ ಮನೆ ಬಾಡಿಗೆ ಹಾಗೂ ನೌಕರರ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಅನುಕೂಲಗಳು ಸಿಗುತ್ತವೆ ಎಂದು ಕೊಟ್ಟಿದ್ದಾರೆ. ಆಮೇಲೆ ಕಿರಿಯ ಸಹಾಯಕ ಹುದ್ದೆಗಳು ಎರಡಿವೆ. ಇದು ಮೂವತ್ತೈದರಿಂದ ಹಿಂದುಳಿದವರಿಗೆ ಮೂವತ್ತೆಂಟು, ಪರಿಶಿಷ್ಟ ಪಂಗಡದವರಿಗೆ ನಲವತ್ತು ವರ್ಷ ಕೊಟ್ಟಿದ್ದಾರೆ. ಇದು ಕೂಡ education B Com, B B M, B C A ಪದವಿ ಪಡೆದಿರಬೇಕು. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರ ಆರುನೂರ ಐವತ್ತು ರೂಪಾಯಿ ಸ್ಯಾಲ್ರಿ ಕೊಟ್ಟಿದ್ದಾರೆ. ಹಾಗೂ ಭದ್ರತಾ ರಕ್ಷಕ ವಾಹನ ಚಾಲಕರು ನಾಲ್ಕು ಹುದ್ದೆಗಳಿವೆ. ಸಾಮಾನ್ಯ ಮೂವತ್ತೈದು ವರ್ಷ, ಹಿಂದುಳಿದ ವರ್ಗದವರಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಲವತ್ತು ವರ್ಷ. ಹಾಗೂ ಅರ್ಹತೆ ಏನು ಬೇಕಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಎಸ್ ಎಸ್ ಎಲ್ ಸಿ ಉತ್ತೀರ್ಣ ಅಥವಾ ಅನುತ್ತೀರ್ಣರಾಗಿದ್ದು ಹಾಗೂ ನಾಲ್ಕು ಚಕ್ರ ವಾಹನ ಪರ ಚಾಲನಾ ಪರವಾನಗಿ ಹೊಂದಿರಬೇಕು. ಅಂದರೆ ಫೋರ್ ವೀಲರ್ ಲೈಸೆನ್ಸ್ ಇದ್ದರೆ ಅಪ್ಲೈ ಮಾಡ್ಬೋದಾಗಿದೆ, ಓಕೆನಾ. ಇದನ್ನು ಇದರಲ್ಲಿ ಕೂಡ ಸೆಕ್ಯೂರಿಟಿ ಗಾರ್ಡ್ಗಳು ಬರ್ತವೆ, ಎರಡಕ್ಕೂ ಸೇಮ್ ಇದೆ ಇದು. ಇದರ ಸ್ಯಾಲ್ರಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬತ್ತು ಐವತ್ತರಿಂದ ಮೂವತ್ತೇಳು ಸಾವಿರದ ಒಂಬತ್ತು ರೂಪಾಯಿ ಸ್ಯಾಲ್ರಿ ಇದೆ. ಇಲ್ಲಿ ಕೆಳಗಡೆ ಸೂಚನೆ ಕೊಟ್ಟಿದ್ದಾರೆ, M C A, G D C ಹಾಗೂ ಸರ್ಕಾರ ಬ್ಯಾಂಕುಗಳಿಗೆ ಸಂಬಂಧಪಟ್ಟಂತೆ ಕ್ಷೇತ್ರಗಳಲ್ಲಿ ಉತ್ತೀರ್ಣರಾದವರು ಹಾಗೂ ಇತರೆ ಸಹಕಾರ ಬ್ಯಾಂಕುಗಳಲ್ಲಿ ಕಾರ್ಯನಿರ್ವಹಿಸಿ ಅನುಭವ ಹೊಂದಿರುವ ಹಾಗೂ ಕನ್ನಡವನ್ನು ಓದಲು, ಬರೆಯಲು ಮತ್ತು ಬೆರಳಚ್ಚು ಮಾಡಲು ಬರುವ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು ಕೊಟ್ಟಿದ್ದಾರೆ, ಓಕೆನಾ. ಮತ್ತು ವೈಯಕ್ತಿಕ ವಿವರ ವಿವರಗಳು, ಇತ್ತೀಚಿನ ಭಾವಚಿತ್ರ ಮತ್ತು ವಿದ್ಯಾರ್ಹತೆಗೆ ಸಂಬಂಧಪಟ್ಟ ದಾಖಲೆಗಳು ಪ್ರತಿಗಳ ಜೊತೆಗೆ ಅರ್ಜಿಗಳನ್ನು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಮುಚ್ಚಿದ ಲಕೋಟೆಯಲ್ಲಿ ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ. ನೀವು ಯಾವ ಹುದ್ದೆ ಅಪ್ಲೈ ಮಾಡ್ತೀರೋ ಅಲ್ಲಿ ಆ ಹುದ್ದೆ ಹೆಸರು ಬರೆದು ಪ್ರಧಾನ ವ್ಯವಸ್ಥಾಪಕರು ಅಂಚೆ ಪೆಟ್ಟಿಗೆ ಅಂಚೆ ಪೆಟ್ಟಿಗೆ ಸಂಖ್ಯೆ ಒಂದು ಜೀರೋ ಮೂರಾರು, the Rajajinagar Co-op Bank Limited, Rajajinagar post office, Rajajinagar, Bengaluru ಐದು ಆರು ಜೀರೋ ಜೀರೋ ಒಂದು ಜೀರೋ ಇಲ್ಲಿಗೆ ಕಳಿಸಿದು ಕೊಟ್ಟಿದ್ದಾರೆ. ಇದರಲ್ಲಿ ಅವರು ಆಫೀಸಲ್ಲಿ ವತಿಯಿಂದ ಅಪ್ಲಿಕೇಶನ್ ಫಾರ್ಮನ್ನು ಬಿಟ್ಟಿಲ್ಲ, ಎಷ್ಟೇ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಬಂದರೆ ನಾನು ಮತ್ತೆ ಲಿಂಕಲ್ಲಿ ಹಾಕ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇಲ್ಲಾಂದರೆ ನೀವು ನೇರವಾಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ಒಂದು ಸ ಒಂದು ಸೆಟ್ಟು ಜಿರಾಕ್ಸ್ ಮಾಡಿಸ್ಕೊಂಡು ಬೈ ಪೋಸ್ಟ್ ಮುಖಾಂತರ ಆಫೀಸಿಗೆ ಇದೇ ಅಡ್ರೆಸ್ಸಿಗೆ ಕಳಿಸಬಹುದಾಗಿದೆ, ಓಕೆನಾ.
ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಯಾವುದೇ ರೀತಿ ಅವರು ಅಪ್ಲಿಕೇಶನ್ ಫಾರ್ಮ್ ಮೆನ್ಷನ್ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.